ಸ್ವಾದ ಸರೋವರಕ್ಕೆ ಸ್ವಾಗತ. ಲತಾ ಮತ್ತು ಜಯರಾಮ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನಿವತ್ತು ನಿಮಗೆ ಒಂದು instant ಐಟಮ್ ಮಾಡಿ ತೋರಿಸ್ಬೇಕು ಅಂತ. ಅದಕ್ಕೆ instant ಸಾಂಬಾರ್ ಪ್ರೀಮಿಕ್ಸ್ ಅಂತಾರೆ. ಈ ಪ್ರೀಮಿಕ್ಸ್ ಅಂದರೆ ಸಾಂಬಾರ್ ಮಾಡೋಕ್ಕೆ ಮೊದಲು ನಾವು ಬೇಳೆ ಹಾಕಿ ತರಕಾರಿಗಳೆಲ್ಲ ಬೇಯಿಸೋದು ಬೇಕಾಗಿಲ್ಲ. ಸುಮ್ಮನೆ ತರಕಾರಿ ಬೇಯಿಸ್ಕೊಂಡು ಡೈರೆಕ್ಟಾಗಿ ಈ ಪುಡಿ ಹಾಕ್ಬಿಟ್ರೆ ನಮ್ಮ ಸಾಂಬಾರ್ ರೆಡಿ ಆಗುತ್ತೆ. ಇದು ಕಾಲೇಜಲ್ಲಿ, ಹಾಸ್ಟೆಲಲ್ಲಿ ಓದೋ ಮಕ್ಕಳಿಗೆ, ಹಿರಿಯರಿಗೆ, ಯಾರ ಕೈಲಿ ದಿನ ಮಾಡ್ಕೊಳ್ಳಿಕ್ಕಾಗಲ್ವೋ ಅವರಿಗೆ, ಹೊರದೇಶದಲ್ಲಿರುವಂಥ ಮಕ್ಕಳಿಗೆ, ಅವರೆಲ್ರಿಗೂ ಬಹಳ ಅನುಕೂಲ ಆಗುತ್ತೆ. ಮತ್ತು ಗೃಹಿಣಿಯರು ಅಥವಾ ಕೆಲಸಕ್ಕೆ ಹೋಗೋರು, ಯಾರಿಗೆ ಸಮಯದ ಕೊರತೆ ಇದೆಯೋ ಅವ್ರು ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸುಲಭವಾಗಿ ಮಾಡ್ಬೋದು ಅಂತ. ಸೊ ಈ instant ಪ್ರೀಮಿಕ್ಸ್ಗೆ ಬೇಕಾಗೋ ಸಾಮಗ್ರಿಗಳು ಹೇಳ್ತೀನಿ, ನೋಡ್ಕೊಳ್ಳಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 30 ಬ್ಯಾಡಗಿ ಮೆಣಸಿನ್ಕಾಯಿ, ಬರೀ ಕಲರ್ಗೋಸ್ಕರ, ಜಾಸ್ತಿ ಖಾರ ಇರೋದಿಲ್ಲ. ಒಂದು 12 ಟೇಬಲ್ ಸ್ಪೂನ್ ತೊಗರಿಬೇಳೆ, 6 ಟೇಬಲ್ ಸ್ಪೂನ್ ಧನಿಯಾ ಅಂದರೆ ಕೊತ್ತಂಬರಿ ಬೀಜ, 4 ಟೇಬಲ್ ಸ್ಪೂನ್ ಹುರುಗಡ್ಲೆ, 2 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಮೆಂತ್ಯ, 2 ಟೀ ಸ್ಪೂನ್ ಕಡಲೆಬೇಳೆ, 1 ಟೀ ಸ್ಪೂನ್ ಉದ್ದಿನಬೇಳೆ, 4 ಟೀ ಸ್ಪೂನ್ ಒಣ ಕೊಬ್ಬರಿ, ಅಂದರೆ ನಾನು ಡೆಸಿಕೇಟೆಡ್ ಕೋಕೋನಟ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ತುರಿದು ಇಟ್ಕೋಬೋದು. ಮತ್ತು ಇಂಗು ರುಚಿಗೆ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಈ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಹುಣಸೆ ಹಣ್ಣು ಸುಮಾರು ಒಂದು ದಪ್ಪ ದೊಡ್ಡ ನಿಂಬೆಹಣ್ಣಿನ ಗಾತ್ರ ಸೈಜ್ ತೊಗೊಂಡು ಕ್ಲೀನ್ ಮಾಡಿಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ. ಇದ್ರ ಜೊತೆಗೆ ಏನೇನು ತರಕಾರಿಗಳು ಬೇಕು ಅಂತಲೂ ಹೇಳ್ತೀನಿ. ನಮ್ಮ ಸ್ವಾದ ಸರೋವರ ಚಾನೆಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧುಗಳಿಗೆ, ಮಿತ್ರರಿಗೆ ನಮ್ಮ ಚಾನೆಲ್ ಬಗ್ಗೆ ಹೇಳಿ ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ಸಾಂಬಾರ್ಗೆ ಮಾಡೋಕ್ಕೆ ನಾನು ಏನೇನು ತರಕಾರಿ ತೊಗೊಂಡಿದ್ದೆ ಅಂದರೆ, ಇದು 3 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 4 ಹಸಿರು ಬದನೆಕಾಯಿ, ಒಂದು 3 ಪರ್ಪಲ್ ಕಲರ್ ಬದನೆಕಾಯಿ, ಒಂದು ಮೂಲಂಗಿ, ಒಂದು ಕ್ಯಾಪ್ಸಿಕಮ್ಮು, 2 ದೊಡ್ಡ ಸೈಜ್ ಕ್ಯಾರೆಟು ಮತ್ತು ಒಂದು ನುಗ್ಗೆಕಾಯಿ. ಮತ್ತು ಇದು ಹೆಸರು ಕಾಳು. ಹೆಸರು ಕಾಳು ನಿನ್ನೆ ರಾತ್ರಿನೇ ನೆನೆಸಿಟ್ಟಿದ್ದೆ. ಒಂದು ಅರ್ಧ ಕಪ್ಪಷ್ಟು ಹೆಸರು ಕಾಳು, ಒಂದು 5 ಟೊಮೆಟೊ. ಈಗ ಮಾಡೋ ವಿಧಾನ ನೋಡೋಣ. instant ಸಾಂಬಾರ್ ಪ್ರೀಮಿಕ್ಸ್ ಮಾಡೋಕ್ಕೆ ಮೊದಲು ನಾನು ತೊಗರಿಬೇಳೆ ಹುರ್ಕೋತೀನಿ. ಎಲ್ಲನೂ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ತೊಗರಿಬೇಳೆ ಚೆನ್ನಾಗಿ ಹುರಿದಿದೆ, ಹೊಂಬಣ್ಣ ಬಂದಿದೆ. ಇವಾಗ ಇದನ್ನು, ಈ ಮಿಶ್ರಣನ ತೆಗೆದು ಬೇರೆ ಪಾತ್ರೆಗೆ ಹಾಕೊಂಡ್ಬಿಡೋಣ. ತೊಗರಿಬೇಳೆನ ಬೇರೆ ಪಾತ್ರೆಗೆ ಹಾಕೊಂಡ್ಬಿಡೋಣ.
ನೆಕ್ಸ್ಟ್ ಮೆಣಸಿನ್ಕಾಯಿ ಹುರಿಯೋಣ. ಮೆಣಸಿನ್ಕಾಯಿ ಹುರಿಯೋಕೆ ಮೊದಲು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ, ಸೊ that ನಿಮಗೆ ಮೆಣಸಿನ್ಕಾಯಿ ಘಾಟ್ ಬರೋದಿಲ್ಲ ಅನ್ನೋದಕ್ಕೋಸ್ಕರ. ಮೆಣಸಿನ್ಕಾಯಿ ಚೆನ್ನಾಗಿ ಹುರಿದಿದೆ. ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕೆಲವೊಬ್ರು ಸಾಂಬಾರು ತುಂಬ ಖಾರವಾಗಿ ಬೇಕು ಅನ್ನೋರು ಅವರು ಗುಂಟೂರು ಮೆಣಸಿನ್ಕಾಯಿ ಹಾಕೋಬೋದು. ಈಗ ಧನಿಯಾ ಕೊತ್ತಂಬರಿ ಬೀಜ ಹಾಕೋತಾ ಇದ್ದೀನಿ.
ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಹುರಿಲಿ. ಇದು ಹುರಿದಾದ್ಮೇಲೆ ಅರಿಶಿನ ಹಾಕೊಂಡ್ಬಿಡೋಣ.
ಜೀರಿಗೆ, ಮೆಂತ್ಯ, ಹುರ್ಗಡ್ಲೆ, ಈಗ ಹಿಂಗೆ ಹುರ್ಕೋತೀನಿ. ಹಿಂಗೆ ಹುರ್ಕೋಬೇಕಾದ್ರೆ ಒಂಚೂರು ಎಣ್ಣೆ ಹಾಕೋತೀನಿ. ಮೆಣಸಿನ್ಕಾಯಿ ಹುರ್ಕೋಬೇಕಾದ್ರೆ ಚೂರು ಎಣ್ಣೆ ಹಾಕೊಂಡಿದ್ದೆ, ಈಗ ಮತ್ತೆ ಹಿಂಗೆ ಹುರ್ಕೋಬೇಕಾದ್ರೆ ಹಾಕೋತಾ ಇದ್ದೀನಿ. ಬಾಕಿ ಎಲ್ಲ ಬರೀ ಡ್ರೈ ರೋಸ್ಟ್. ಗಟ್ಟಿ ಹಿಂಗೆ ತೊಗೊಂಡಿದ್ದೀನಿ ನಾನು. ಕರಿಬೇವು, ನೀರಿನ ಅಂಶ ಇದೆ, ಸೊ ಪೂರ್ತಿ ಒಣಗೋವರೆಗೂ ಹುರ್ಕೋಬೇಕು. ಈಗ ಹುಣಸೆ ಹಣ್ಣು ಹಾಕೊಂಡಿದ್ದೀನಿ. ಹುಣಸೆ ಹಣ್ಣನ್ನ ತೊಳೆದು ಸ್ವಲ್ಪ ಒಣಗಿಸ್ಕೊಂಡು ನೀರಿನ ಅಂಶ ಇದೆ, ಸೊ ಪೂರ್ತಿ ಒಣಗೋವರೆಗೂ ಹುರ್ಕೋಬೇಕು. ಈಗ ಕೊಬ್ಬರಿ ಹಾಕೋತಾ ಇದ್ದೀನಿ, ಡೆಸಿಕೇಟೆಡ್ ಕೋಕೋನಟ್ಟು. ಈ ಕಡೆದಾಗಿ ಪುಡಿಗೆ ಒಗ್ಗರಣೆಗೆ ಬೇಕಲ್ಲ, ಅದಕ್ಕೆ ಈಗಲೇ ಮಾಡಿಟ್ಕೊಂಡ್ಬಿಡೋಣ. ಸ್ವಲ್ಪ ಸಾಸಿವೆ,
ಇದು ಡ್ರೈ ರೋಸ್ಟು.
ಹಾಂ ಹೌದು, ಮತ್ತು ಕರಿಬೇವು ಕೂಡ ಒಗ್ಗರಣೆಗೆ. ಒಗ್ಗರಣೆಗೆ ಅಂತ ಹೇಳ್ತಾ ಇದ್ದೀನಿ, ಬಟ್ ಎಲ್ಲನೂ ಡ್ರೈ ರೋಸ್ಟೇ ಮಾಡ್ಕೊತಾ ಇದ್ದೀವಿ. ಎಣ್ಣೆ ಏನು ಹಾಕೊಂಡಿಲ್ಲ, ಸಾಸಿವೆ ಮಾಡಿಕೊಂಡು ಈಗ ಒಂಚೂರು ಕರಿಬೇವು. ಇದು ಎಲ್ಲ ಹುರಿದಿದ್ದ ಮಿಶ್ರಣ, ಇದು ಪೂರ್ತಿ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡ್ಬಿಡೋಣ. ಈಗ ತರಕಾರಿಗಳೆಲ್ಲ ಬೇಯಿಸ್ಕೊಳ್ಳೋಣ. ಅದಕ್ಕೊಂದು ದಪ್ಪ ತಳದ ಪಾತ್ರೆ ಬೇಕು. ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ 3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದು ತರಕಾರಿನ ಹಾಕ್ಕೊಳ್ಳೋಣ. ಮೊದಲಿಗೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ, ಕ್ಯಾರೆಟು, ನುಗ್ಗೆಕಾಯಿ, ಕ್ಯಾಪ್ಸಿಕಮ್, ಮೂಲಂಗಿ, ಮತ್ತು ಬದನೆಕಾಯಿ, ಹಸಿರು ಬದನೆಕಾಯಿ, ನೀಲಿ ಬದನೆಕಾಯಿ ಎಲ್ಲ ಒಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಮತ್ತು ಈ ತಟ್ಟೆನಲ್ಲಿ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಉಳಿದಿದೆ, ಎಲ್ಲದನ್ನು ಇದಕ್ಕೆ ಸೇರಿಸ್ಕೊಂಡು. ಹೆಸರು ಕಾಳು, ನೆನೆಸಿಟ್ಟು ಕಾಳದು, ಹಾಗಾಗಿ ಬೇಗ ಬೇಯ್ಕೊಳ್ಳುತ್ತೆ. ಎಣ್ಣೆನಲ್ಲಿ ಒಂದು ಎರಡು ಸಲ ಕೈ ಬಾಡಿಸ್ಬಿಟ್ಟು ಹುರಿದ್ಬಿಟ್ಟು ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಆಮೇಲೆ ಟೊಮೆಟೊ ಹಾಕೋಣ.
ಒಳ್ಳೆ ಕಲರ್ಫುಲ್ ಆಗಿದೆ.
ಹೌದು, ಎಲ್ಲ ಆರೋಗ್ಯವಾದ ತರಕಾರಿಗಳಲ್ವ, ಅದಕ್ಕೋಸ್ಕರನೇ. ಇವಾಗ ಟೊಮೆಟೊ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಇವಾಗ ನೀರು ಹಾಕ್ಬಿಟ್ಟು ಬೇಯಕ್ಕೆ ಬಿಟ್ಬಿಡೋಣ. ಒಂದು ಲೋಟದಷ್ಟು ಹಾಕಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತರಕಾರಿಗಳೆಲ್ಲ ಬೇಯಕ್ಕೆ ಬಿಡೋಣ. ಹುರಿದ ಮಿಶ್ರಣ ಈಗ ಪೂರ್ತಿ ಆರಿದೆ. ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕೋತೀನಿ. ಬೆಲ್ಲ ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಬಿಡೋಣ. ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ತರ್ತರಿಯಾಗಿ ಮಾಡ್ತೀನಿ. ಜಾರಿಗೆ ಹಾಕಿದ ಮಿಶ್ರಣ ಈಗ ಪುಡಿಯಾಗಿದೆ ನೋಡಿ, ತರ್ತರಿಯಾಗಿ ಆಗಿದೆ ಇದು. ಈಗ ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಎರಡನೇ ಬ್ಯಾಚಲ್ಲಿ ಮಾಡ್ಕೊಂಬಿಡೋಣ. ಜಾರ್ ಖಾಲಿ ಮಾಡಿಕೊಂಡು ಎರಡನೇ ಬ್ಯಾಚ್ಗೂ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಹುರಿದ ಮಿಶ್ರಣನೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಪುಡಿಯಾಗಿದೆ ನೋಡಿ. ಇಲ್ಲಿ ನಾನು ಒಗ್ಗರಣೆಗೆ ಅಂತ ಹೇಳಿದ್ನೆಲ್ಲ, ಸಾಸಿವೆ ಮತ್ತು ಕರಿಬೇವು ಇಟ್ಕೊಂಡಿದ್ದೀನಿ. ಈ ಸಾಸಿವೆ ಕರಿಬೇವು ಮಿಶ್ರಣ ಇದಕ್ಕೆ ಈಗ ಮಿಕ್ಸ್ ಮಾಡಿಬಿಡ್ತೀನಿ. ಸಾಸಿವೆ ಕರಿಬೇವು ಮಿಕ್ಸ್ ಆಗಿದೆ. ತರಕಾರಿಗಳೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ನೀರು ಹಾಕಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನೇನು ಪುಡಿ ಮಾಡಿಟ್ಕೊಂಡಿದ್ದೀನಲ್ಲ, ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ನೋಡಿಕೊಂಡು ಅದರಂತೆ ನೀವು ಪುಡಿ ಹಾಕೋಬೋದು. ನಾನು ಇದಕ್ಕೆ ಒಂದು 5ರಿಂದ 6 ಸ್ಪೂನ್ ಪುಡಿ ಹಾಕೋತೀನಿ. ಮತ್ತು ಸಾಂಬಾರು ಕ್ವಾಂಟಿಟಿನೂ ಕಡಿಮೆ ಬೇಕು ಅಂದರೆ ನೀವು ಕಡಿಮೆ ಪುಡಿ ಹಾಕೋಬೋದು. 6 ಸ್ಪೂನ್ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮತ್ತು ಚೆನ್ನಾಗಿ ಕುದ್ಸೋಕೆ ಇಟ್ಬಿಡ್ತೀನಿ. 6 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಏನು ಇದು ಸಾಂಬಾರ್ ಪ್ರೀಮಿಕ್ಸ್ ಏನು ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಒಂದು ಏರ್ ಟೈಟ್ ಬಾಟ್ಲಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ಹೊರಗಡೆನೇ ಇಡಬೇಕಂದ್ರೆ ಅಬೌಟ್ 1 ತಿಂಗಳವರೆಗೂ ಇಡ್ಬೋದು. ಸ್ವಲ್ಪ ಜಾಸ್ತಿ ದಿನ ಬೇಕು, ಕ್ವಾಂಟಿಟಿ ಜಾಸ್ತಿ ಆಯ್ತಂದರೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ಕೊಂಡು ಫ್ರಿಜ್ ಒಳಗೆ ಇಟ್ಕೊಳ್ಳಿ. ಒಂದು 6 ತಿಂಗಳವರೆಗೂ ಧಾರಾಳವಾಗಿ ಬರುತ್ತೆ. ಇದು ನೀವು ಪ್ರಯಾಣ ಮಾಡಬೇಕಾದ್ರೆ ಅಂಥ ಸಮಯಗಳಲ್ಲಿ ಬಹಳ ಅನುಕೂಲ ಆಗುತ್ತೆ. ನೀರಿಗೆ ಹಾಕಿ ಕುದಿಸ್ಬಿಟ್ಟು ಒಂದು ಏನು ತರಕಾರಿ ಸಿಗುತ್ತೋ ಹಾಕ್ಕೊಳ್ಳಿ. ಏನೂ ಇಲ್ಲ ಅಂದ್ರೂ ಹಾಗೆ ಕುಡಿದ್ರೆ ಕೂಡ ನಿಮಗೆ ಎಲ್ಲ ರೀತಿಯ ಪ್ರೋಟೀನ್ಸ್ ಎಲ್ಲ ಬರುತ್ತೆ. ನಿಮಗೆ ಪುಡಿ ರೆಡಿ ಇದ್ಬಿಟ್ರೆ ನಿಮಗೆ ಈ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಒಂದು 10ರಿಂದ 15 ನಿಮಿಷ ಆಗುತ್ತೆ. ನಾವು ಪುಡಿ ಮಾಡಿ ಸಾಂಬಾರು ಮಾಡಿ ತೋರಿಸಿದ್ರಿಂದ ಸ್ವಲ್ಪ ಸಮಯಾವಕಾಶ ತಗೊಂತು, ಇಲ್ಲಾಂದರೆ ಬೇಗ ಮಾಡ್ಕೋಬೋದು. ಬೆಳಗ್ಗೆ ಹೊತ್ತು ಆಫೀಸ್ಗೆ ಹೋಗೋರಿಗೆ, ಮಕ್ಕಳು ಸ್ಕೂಲಿಗೆ ಕಳಿಸೋರಿಗೆಲ್ಲ ಇದು ಬಹಳ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲರೂ ಮನೇಲಿ ಇದನ್ನು ಪ್ರಯತ್ನ ಪಡಿ, ಮಾಡಿ ಹೇಗೆ ಬಂತು ಅಂತ ನಮಗೆ ತಿಳಿಸಿ. ವೀಕ್ಷಕರೇ ನೋಡಿ, ನಮ್ಮ ಧೀಡಿರ್ ಸಾಂಬಾರ್ instant ಸಾಂಬಾರ್ ಪ್ರೀಮಿಕ್ಸ್ ಉಪಯೋಗಿಸಿ ತರಕಾರಿಗಳೆಲ್ಲ ಹಾಕಿ ಮಾಡಿದ್ದೀನಿ. ಅನ್ನ, ತುಪ್ಪ, ಸಾಂಬಾರ್, ಹಪ್ಪಳ ಮತ್ತು ಜೊತೆಗೆ ಒಂದು ಸ್ವಲ್ಪ ನೆನೆಸ್ಕೊಳ್ಳೋಕ್ಕೆ ನಮ್ಮೆಲ್ರಿಗೂ ತೋತಾಪುರಿ ಮಾವಿನಕಾಯಿ ಬಹಳ ಇಷ್ಟ, ಅದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಸೌತೆಕಾಯಿ ರಾಯ್ತ. ಇದು ನಮ್ಮ ಇವತ್ತಿನ ಮಧ್ಯಾಹ್ನದ ಊಟ, ಆರೋಗ್ಯಕರವಾದ ಊಟ ಇದು. ಬಿಟ್ಟು ಎಲ್ಲರೂ ಮನೇಲಿ ಇದನ್ನು ಪ್ರಯತ್ನ ಪಡಿ, ಮಾಡಿ ಹೇಗೆ ಬಂತು ಅಂತ ನಮಗೆ ತಿಳಿಸಿ. ಇದೇ ರೀತಿ ನಮ್ಮ ಚಾನೆಲ್ ನೋಡ್ತಾ ಇರಿ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.